ಏನ್ರಿ ಮಂದಿಯವ್ರಿಗೆ ಹೋಗಿ ಬರ್ಬೇಕಿತ್ರಿ?
ಹೋಗಿ ಬಂದ್ರಾತ್ ಬಿಡ್ಲಿ, ಅದಕ್ಕೇನಂತ. ಮಂದಿಯವ್ರಿಗೆ ನಾನು ಬೇಡ ಅಂತೆ ನಾನು? ಅಯ್ಯಪ್ಪ ದೇವ್ರೆ, ಹೋಗಿ ಬರೋಣಂತ ತಗೋ, ಅದಕ್ಕೇನಾಗಬೇಕಾಗೈತಿ. ಎಂದ ಹೋಗೋಣ ಹೇಳು.
ಹ್ಞೂ ನಮ್ಮ ಮಂದಿಯವ್ರ ವಾರದ ದಿನನೂ ಹೋಗ್ಬೇಕಿತ್ತು. ಅವತ್ತು ಗದ್ಲಿ ಭಾಳ ಇರ್ತೈತೋ ಏನಪ್ಪ. ವಾರ ಬಿಟ್ಟು ಹೋಗೋಣಂತ ತಗೋರಿ, ಅಂದ್ರೆ ಗದ್ಲ ಕಡಿಮೆ ಇರ್ತೈತಿ. ಅಮಾಸಿ ಒಳಗೆ ಹೋಗಿ ಬಂದ್ಬಿಡೋಣ ಅಂತೇನೆ ನಾನು.
ಹ್ಮ್ ಆಯ್ತು, ಹೋಗಿ ಬರೋಣಂತ. ಅಂದಂಗೆ ಎರಡು ನನ್ನ ಮೊಮ್ಮಕ್ಳು ಏನ್ ಮಾಡಕತ್ತಾವ? ಒಟ್ಟ ಉಸಾಬ್ರಿನೇ ಇಲ್ಲಲ್ಲ.
<laughs> ನಿಮ್ದೊಂದು ಕತಿ, ಸಾಲಿಗೆ ಹೋಗಿಲ್ಲನ? ಹಾಂ, ಒಬ್ಬಾಕಿ ಇದು ಅಂಗನವಾಡಿಗೆ ಹೋಗ್ಯಾರ ಅವ್ರಿಬ್ರು.
ಹಾ ಹಾ ಒಂದೆತ್ತ ಅದು ಅಂಗನವಾಡಿ ಅಲ್ಲ, ಕರ್ಕೊಂಬರೋದು ಯಾರು? ಹಾ.
ಕರ್ಕೊಂಬರ್ತಾರ. ಅವ್ ಮರೆಪ್ಪ ಗಂಡು ಮರೆಪ್ಪಣ್ಣಗೆ ಹೇಳೇನಿ, ಕರ್ಕೊಂಬರ್ತೇನೆ ಅಂದಾನ. ಮತ್ತೆ ಯಾರು ಹೋಗ್ಬೇಕಂದ್ ಬಿಸಲಾಗ ನಾನು ನೀವ ಒಂದೂವರೆಗೆ ಬಿಡ್ತೈತಪ್ಪ ಮಧ್ಯಾಹ್ನದಾಗ, ಅದು ಮರವತ್ನ್ಯಾಗ. ಒಳ್ಳೆ ಸಂಜೆ ಕರ ಬಿಟ್ಟಂಗಲ್ಲ, ಬೆಳಗ್ಗೆ ಏನು ಬೆಳಗ್ಗೆ ಏನ್ ಬಿಡ್ಬೇಕು. ಹಾಂ, ಸಂಜೆ ಬಿಟ್ಟಿದ್ರೆ ಅಕ್ಕಿತ್ತಪ್ಪ, ಒಂದು ಔಡ್ ಬಿಡ್ತಾರೆ ತಗ. ಆ ಈಕಿ ಸಣ್ಣಕ್ಕಿ ಸಲ್ಯಾಗ ಪುಡ್ಡಿನಿಟ್ಟು ಕಾಳು ತತ್ತಿನೂ ಕೊಡ್ತಾರಂತ, ಆದ್ರೆ ತತ್ತಿ ಇಸ್ಕೋಬೇಡ ಅಂತ ಹೇಳೇನಿ ನಾನು. ಅದ್ನೇನು ತಿಂತಿ ತತ್ತಿ ಬೇಡ ಅಂತ ಹೇಳೇನಿ. ಮನ್ಯಾಗ ಬೇಕಾದಟ್ಟಿರ್ತಾವ, ಮತ್ತೆ ಸಾಲ್ಯಾಗ ಯಾಕೆ ಇಸ್ಕೊಂತಿ, ಬೇಡ ಇಸ್ಕೊಂಡ್ರು ಅಲ್ಲೇ ಯಾವ್ದಾರ ಹುಡುಗರಿಗೆ ಕೊಡುವ ಅಂತ ಹೇಳಿದ್ದೆ.
ಹ್ಮ್ ಉಡ್ಡಿನಿಟ್ಟು ಹಾಲಿನ ಪೌಡ್ರು ಮತ್ತೇನ್ ಕೊಡ್ತಾರ?
ಮತ್ತೆ ಹುಡುಗರಿಗೆ ಅಷ್ಟೇ ಕೊಡೋದು. ಈ ಬಸರು ಹೆಣ್ಮಕ್ಳಿಗೆಲ್ಲ ಕಾಳು ಏನೇನ ಪುಡ್ಡಿನಿಟ್ಟು ಹಾಲಿನ ಪೌಡ್ರು ಕಾಳು ಕಡಿ ಏನೇನೋ ಕೊಡ್ತಾರಂತಪ್ಪ, ನಂಗೂ ಗೊತ್ತಿಲ್ಲ. ಆಮೇಲೆ ಈಗ ಹೊಸ್ದಾಗಿ ಏನು ಮಾಡ್ಯಾರಂತಂದ್ರೆ, ಮನ್ ಪಂಚಾಯತಿಗೆ ಎಲ್ಲರೂ ಸೇರಿ ಮಾತಾಡಿ ಅಲ್ಲಿ ಅರ್ಜಿ ಹಾಕಿದ್ರಲ್ಲ, ಈಗ ಈ ಯಾರಿಗೆ ಹೊಟ್ಟೆಲಿದ್ದ ಹೆಣ್ಮಕ್ಳಿಗೆ ಒಂದು ಹೊತ್ತು ಸಾಲ್ಯಾಗ ಊಟಕ್ಕೆ ಕೊಡ್ಬೇಕು ಅಂತ ಮಾತಾಗೈತಿ. ಗೊತ್ತೇನ್ರಿ, ಮಧ್ಯಾಹ್ನದಾಗ ಒಂದು ಹೊತ್ತು ಊಟ ಅಲ್ಲೇ. ಹ್ಞೂ ಆಮೇಲೆ ಮತ್ತೆ ಈ ಹರಿದು ಹೆಣ್ಮಕ್ಳಿಗೆ ಅವು ಎಂಥವ ಬಂದವಂತಲ್ರಿಪ್ಪ, ಅವು ಏನಪ್ಪ ಅದು ನಂಗೆ ಹೇಳಕ್ಕೆ ನಾಚಿಗೆ ಬಂದಂಗೆ ಆಕತ್ತಾಗ. ಈ ತಲೆಗೆ ನೀರು ಹಾಕೊಂಡದ ಆದಾಗ ಈ ಈ ಅರಿಬೆಲ್ಲ ಅವು ಎಂಥವು ಬಂದವಂತ ಹೊಸ್ತಾಗಿ, ನಂಗೆ ಗೊತ್ತಾಗೋದಿಲ್ಲ ಹೇಳಕ್ಕೆ, ಇದ್ರ ಟೈಪ್ ಅವು ಪಾಕೆಟ್ ಎಲ್ಲ ಕೊಡ್ತಾರಂತೆ.
ಹೌದಾ? ಏನಪ್ಪ ನಮ್ಗೆ ಯಾರಿಗೆ ಗೊತ್ತ ಮರೆ, ನಿಮ್ಗೆ ಗೊತ್ತಿಲ್ಲ, ನಮ್ಗೆಲ್ಲ ಗೊತ್ತಿರ್ಬೇಕು. ಹೋಲ್ ಬಿಡು, ಒಟ್ಟು ಪಂಚಾಯತಿಯಿಂದ ಅರ್ಜಿ ಹಾಕಿದ್ದು ಕೆಲಸ ಮಾಡೈತಿ ಅಂತ ಆತಾರ್ದ ಈಗ ಅಲ್ಲ, ಹೌದಲ್ಲ? ಹಾ, ಕೆಲಸ ಆಗೈತೆ ಹಂಗಾರ. ಆಗ್ಲಿ, ಹೋಟೆಲ್ ಹೆಣ್ಮಕ್ಳಿಗೆ ಒಂದ್ ಹೊತ್ತರ ಹೊಟ್ಟೆ ತುಂಬ ಊಟ ಸಿಕ್ತಂದ್ರೆ ಅವ್ರಿಗೇನಂತ ಹಾಲು ತತ್ತಿ ಅನ್ನ ಸಾರು ಏನ್ ಅಡಿಗೆ ಮಾಡ್ಸಿರ್ತಾರಂತನ?
ಮೊನ್ನೆ ಆ ನಿಂಗವಕ್ಕೆ ಹೋಗಿದ್ಲು, ಹೊಟ್ಟೆಲದಾಳಲ್ಲ ಆಕೆ, ಸಾಲ್ಯಾಗ ಮಧ್ಯಾಹ್ನ ಒಂದು ಹೊತ್ತು ಊಟ ಅಂದ್ರೆ ಅನ್ನ ಸಾರು, ಆಮೇಲೆ ಅದು ಯಾವ್ದೋ ಪಲ್ಯ ಅಂತೆ, ತತ್ತಿ ಹಾಲೇನ ಕೊಟ್ರು ಅಂತ ಅಂದ್ಲಪ್ಪ. ಆಮೇಲೆ ಏನದು ಈ ಈ ಸರ್ಕಾರ ದವಾಖಾನೆ ತೋರಿಸ್ಕೊಂಡ್ರೆ ಮಡಿಲ್ ಕಿಟ್ಟು ಅಂತ ಕೊಡ್ತಾರಲ್ರಿ, ಅಯ್ಯೋ ಅದ್ರೊಳಗೆ ಖುಷಿಗೆ ಅದೆಂತೆಂಥದ ಸಣ್ಣ ಸಣ್ಣ ಅಂಗಿ, ಆ ಹೊಚ್ಚಗಳು ಯಾವ ಈ ಚವಾಳಿ ಟೈಪ್ ಸಣ್ಣ ಸಣ್ಣ ಇದು ಆ ಹೊಚ್ಚು, ಆಮ್ಯಾಗ ಏನವು ಮತ್ತೇನದ ಪೌಡರ್ ಡಬ್ಬಿ, ಕಡ್ಗಿ ಡಬ್ಬಿ, ಹಾಸುದು, ಏನಪ್ಪ ಅವು ಏನೇನೇನೇನ ಭಾಳ ಸುಮಾರು ಕೊಡ್ತಾರಂತ. ಕೈಯಾಗ ಆರು ಸಾವಿರ ರೂಪಾಯಿನ ಕೊಡಕತ್ತಾರಂತೆ.
ಹೌದಾ? ಮತ್ ನಮ್ ಕಸ್ತೂರಿಗೆ ಇದು ಯಾವ್ದು ಕೊಡ್ಲೇ ಇಲ್ಲ.
ತೀರ ಬಡಬಗ್ರಿಗಿದ್ದರಿಗಲ್ಲನ್ರಿ ಅದು. ಅದು ಅಲ್ಲದೆ ಸರ್ಕಾರ ದವಾಖಾನ್ಯಾಗ ಸತತವಾಗಿ ತೋರಿಸ್ತೇರಿಗೆ. ನಾವೆಲ್ಲೇ ಪ್ರೈವೇಟ್ ದವಾಖಾನೆಗೆ ಹೋಗಿದ್ದಿಲ್ಲನು, ಆ ತೋರ್ಸಾಕಕ್ಕಿನ ಕಸ್ತೂರಿನ. ಪ್ರೈವೇಟ್ ದವಾಖಾನ್ಯಾಗ ಆದ್ರೆ ಎಲ್ಲಿದ್ ಬರ್ತತಿ, ಏನು ಬರುದಿಲ್ಲ. ಈ ತಾಯಿ ಕಾರ್ಡ್ ಅಂತೆಲ್ಲ ಮಾಡಿಸ್ತಾರ, ಅವೆಲ್ಲ ಬೇಕು ಅದಕ್ಕೆ. ಭಾಳ ಅದಾವ ಬಿಡ್ರಿ ಅವೆಲ್ಲ ಕೆಲಸ. ಅತ್ತಿಯರ ಇದು ಏನದು ಏನೋ ಹೇಳತ್ತಿದ್ದೆ, ಕಡ್ಲಿ ನೆನೆಕ್ ಹಾಕಿ ಸ್ವಲ್ಪ ಗಾಳಿಗೆ ಒಣಗಾಕ್ ಹಾಕಿನ್ರಿ ಅತ್ಯಾರ. ಒಂಚೂರು ಆಕಳಾರ ದನಾರ ಬಂದಿಗಿಂದಿತ್ತು, ಒಂಚೂರು ನೋಡ್ತೀರೇನ್ರಿ ಅತ್ಯಾರ. ನಾನು ಎರಡು ಚರ್ಗಿ ಜಳಕ ಮಾಡ್ಕೊಂಬಂದು ಆಮ್ಯಾಗ ಒಂಚೂರು ಆರಿದ್ವಂದ್ರೆ ಬ್ಯಾಳಿ ಹೊಡಿತೀನಿ. ಅಯ್ಯ ಹುಡುಗಿ, ಬ್ಯಾಳಿ ನೀ ಯಾಕೆ ಹೊಡಿತೀಯ? ಆ ಬಿಸಿಕಲ್ ತಿರುಕೊಂತ ಕೈ ಎದಕ್ಕೆ ಬಂದಾವು? ಬೇಡ, ಆಳದಾರಲ್ಲ ಮನ್ಯಾಗ. ಆ ಇವಂಗ ಯಾರಿಗೆ ದೇವಣ್ಣಗೆ ಹೇಳು, ಬ್ಯಾಳಿ ಹೊಡಿತಾನ, ಚಲೋ ಹೊಡಿತಾನ ಅವ ಬ್ಯಾಳಿ. ಬರ್ರ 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 ಬೀಸ್ಬಾರ್ದು ಅದನ್ನ, ಭಾಳ ಸುಕೂಸ್ಮಾಗ ಮೆಲ್ಲಕ್ ಬೀಸ್ತೆಷ್ಟು ಒಂದ್ರಾಗ ಎರಡು ಕಡ್ಲಿ ಬ್ಯಾಳ್ಯಾಗ ಎರಡು ಬ್ಯಾಳ್ಯಾಕ ಗೊತ್ತನ, ಭಾಳ ಜೋರು ಬೀಸ್ಬಾರ್ದು, ಪುಡಿ ಪುಡಿ ಆಗ್ಬಿಡ್ತಾವ ಮತ್ತೆ. ಹೌದಾ? ಹಂಗ ಇದು ಇದು ಶಾರದಾಕಾರ ಬಂದಾರ ನೋಡ್ರಿ ಹಿಂದೆ. ಶಾರದಕ್ ಬಂದಾಳ? ಇದಕ್ಕಂತ ಮಾರಕ್ಕ ಕುಳ್ಬೇಕಂತ್ರಿ. ಕುಳ್ಬೇಕಂತ ನಾ ಹೋಗಿ ಕೊಡ್ತೇನೆ ತಗೋ, ನೀವು ಹೋಗಿ ಜಳಕ ಮಾಡೋ. ಹುಡುಗರು ಬರೋದ್ರಾಗ ಎರಡು ಚರಿಗೆ ಜಳಕ ಮಾಡಿ ಸರ್ದ್ ಬಿಡು. ನಿಂಗೆ ಬೆಳಗ್ಗೆನ ಮಾಡಂತೇನಿ, ಅವು ಇವು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂತ ಹೊತ್ತು ಮಾಡಿಬಿಡ್ತಿ. ಜಳಕ ತಡ ಮಾಡಬೇಡ, ದೌಡ್ ಮಾಡು ಏನ ಹೋಗು. ಅರೇ ಆ ಕುಳ್ಳು ತಗೊಳಕ್ ಶಾರದಕ್ ಬಂದಾಳಂತೆ, ನಾ ಹೋಗಿ ಒಟ್ಟು ಕುಳ್ಳು ಕೊಟ್ಟು ಬರ್ತೇನಂತ.
ಶಾರದವ್ವ ಅಂದ್ರೆ ಆ ಆ ಬೆಳಗಲಿ ಶಾರದವನ್ನ?
ಹ್ಞೂ ಆಕೆನೇ ಇರ್ಬೇಕು, ಮತ್ತೆ ಇನ್ಯಾರದಾರ ಆಕೆನೇ.
ಹ್ಮ್ ಆಕಿ ಅವ್ರದ್ದು ಗೊಬ್ಬರ ಐತಿ ಅಂತ ಸುದ್ದಿ ಬಂತು. ಅವ್ರ ಮನಿ ಕಡೆನ ಏನ್ ಅವ್ರದನ ಗೊತ್ತಿಲ್ಲ, ಕೇಳ ಒಂಚೂರು. ಅವ್ರ ಹಿತ್ತಲ ಗೊಬ್ಬರ ಇದ್ರ ಒಂದ್ ಟ್ರ್ಯಾಕ್ಟ್ರಿಗೆ ಎಷ್ಟು ಕೊಡ್ತಾರ ಕೇಳು. ನಮ್ಗೊಂದ್ ಟ್ರ್ಯಾಕ್ಟ್ರಿ ಗೊಬ್ಬರ ಬೇಕಂತ ಹೇಳು. ಆ ಗೊಬ್ಬರ ತಗೊಂಡ್ವಿ ಅಂದ್ರ ನಮ್ ಹೊಲಕ್ ಹಾಸಕ್ ಬೇಕು, ಹೊಲ ಇನ್ನೊಟ್ಟು ಕಸುವಕತಿ. ಆಮ್ಯಾಗ ಅವ್ರದ್ದು ಇದು ಏನದು ಬಾಜು, ಅವ್ರದ್ದು ಮನಿ ಬಾಜು ಕುರುಬ್ರ ಅದಾರ, ಅವ್ರು ಕುರಿ ಆಡು ಭಾಳ ಅದಾವ ನೋಡು. ಅವ್ರು ಹೊಲ್ದಾಗ ಹೊಲ್ದಾಗ ತರ್ಬಿಸ್ತಾರ, ಒಂದ್ ಹದಿನೈದು ದಿನಗಟ್ಲೆ ಇಪ್ಪತ್ತು ದಿನಗಟ್ಲೆ ತಿಂಗಳಗಟ್ಲೆ ಹಿಂಗ್ ತರ್ಬಿಸ್ತಾರ ಅವ್ರು. ಅದಕ್ಕೆ ನಮ್ದು ಆ ಕಡೆ ಶೇಂಗಾ ಹೊಲ ಖಾಲಿ ಆಗೈತಲ್ಲ ಪೂರ್ತಿ, ಅದು ಯಾಕ ಒಂಚೂರು ಕಸು ಕಡಿಮೆ ಆಗೈತಿ, ಅಲ್ಲೇ ಹೊಲ ತರ್ಬಿಸ್ಬೇಕು ಅವ್ರನ್ನ. ಅದಕ್ಕೆ ಏಟ್ ತಗೊಂತಾರ ಏನು ಎತ್ತ ಒಂಚೂರು ಕೇಳಿ ನಮ್ಮ ಮನಿ ಕಡೆ ಕಳ್ಸಕ್ ಹೇಳು. ಏನ ಒಂದ್ ಎರಡು ತಿಂಗಳು ತರ್ಬಿದ್ರಂದ್ರೆ ಬೇಕಾದಂಗ ಹೊಲ ಕಸು ಆಕತಿ. ಹೋಗ್ಲಿ, ಎರಡು ತಿಂಗಳು ಬೇಡ ಅಂದ್ರೆ ಒಂದ್ ನಲ್ವತ್ತು ದಿನ ತಡವಿದ್ರ ಸಾಕು. ಏನ ಎಲ್ಲಾ ಕುರಿ ಗೊಬ್ಬರ ಬಿತ್ತಂದ್ರ ಹೊಲ ಕಸು ಆಕತಿ. ಒಂಚೂರು ಹೇಳವ್ರಿಗೆ.
ಹ್ಞೂ ಹ್ಞೂ ಆಯ್ತು, ಹೇಳ್ತೀನಿ ತಗೋರಿ. ನಿಮ್ಗೇನು ಎಲ್ಲಡಿಕೆ ಸಾಕಾ ಇನ್ನೊಟ್ಟು ಬೇಕಾ?
ಓ ಸಾಕು ಮರಯ್ಯ, ಏನ್ ನನ್ ಮ್ಯಾಗ ಸಿಟ್ಟಿತ್ತ ಏನ ಸುಣ್ಣ ಜಾಸ್ತಿ ಏಕಿ ನೋಡ್, ಬಾಯಿ ಸುಟ್ಟಂಗ ಆತು ಒಂಥರ.
ಅಯ್ಯೋ ಮಾತಿನ ಲಕ್ಷದಾಗ ಒಂಚೂರು ಜಾಸ್ತಿ ಹೆಚ್ಚಿನ್ನೇ ಏನಪ್ಪ ಗೊತ್ತಾಗಲಿಲ್ಲ ನನಗೂ. ಹೋಲ್ ಬಿಡ್ರಿ, ಹೋರ್ ಉಳಿ ಒಟ್ಟು ಬಾಯಿ ತಕೊಂಡು ನೀರು ಕುಡೀರಿ. ಮಧ್ಯಾಹ್ನ ಒಂದರ ತಾಸು ಮೊಕ್ಕೋರೆಲ್ಲ ಹಸಿದ್ದೈತಿ, ಏನು ಎದಕ್ಕೆ ಬಿಸಿಲಾಗ ಕುಂತೀರಿ?
ಹೋ ಮಕ್ಕಳದೇ ಸೈ. ಹ್ಞೂ ಒಂದ್ ತಾಸು ಮಕ್ಕೊಂಡ್ರ ಉಂಡಿಂದ ಮನುಷ್ಯ ಹಗುರ್ ಆಕತಿ.
ಅತ್ತಿಯರ ರೊಟ್ಟಿ ಕಟ್ಟಿಟ್ಟೇನಿ, ರೊಟ್ಟಿ ಗಂಟೆ ತಯಾರೈತಿ. ಆಮೇಲೆ ಅನ್ನ, ಆಮೇಲೆ ಬದ್ನಿಕಾಯಿ ಪಲ್ಯ ಎಲ್ಲ ಮಾಡಿ ರೊಟ್ಟಿ ಗಂಟೆ ಕಟ್ಟಿ ಹೊರಗೆ ಇದ್ರಾಗ ಇಟ್ಟೇನಿ ಗಾಡ್ಯಾಗ. ಏನ್ರಿ ಇವನ ಬಿಟ್ಟು ಬರ್ತಾನೆ ಬೈಕ್ನ್ಯಾಗ.
ಆತನ್ ಬೇ, ನಾ ಅಮ್ಮನ್ ಬಿಟ್ಟು ಮತ್ತೆ ಕೆಲ್ಸ್ಕೋಬೇಕು ಗೊತ್ತಾಕತಿ.
ಯಪ್ಪ ನಾವಲ್ಲಪ್ಪ ಯಪ್ಪ ನಿನ್ನ ಪಟ್ ಪಟ್ಟ ಕುಂದ್ರಾಕ. ಅಯ್ಯಯ್ಯವ ತಾಯಿ, ಅಲ್ಲ ಅವ ಬಿಟ್ಟು ಬರ್ತಾನಂತೀಯಲ್ಲ ಹುಡುಗಿ ನಿನ್ನ. ಯಾವ ಬುರುಮ್ ಬುರುಮ್ ಅಂತ ಹೊಕ್ಕನ ಒಂದ್ ಅಳತಿ ನಮ್ಗೆ ಹಿಂದಕ್ಕೆ ಒಂದ್ ನಮ್ನಿ ವಾಲ್ ಬಿದ್ದಂಗ ಆಕತಿ. ನಾವಲ್ಲೇವ ನಾನು ಅವ್ನ ಗಾಡ್ಯಾಗ ಕುಂದ್ರಾಕ.
ಅಯ್ಯೋ ಅಯ್ಯ ಇಲ್ಲ ಬೇ, ಅಷ್ಟು ಜೋರಾಗಿ ಏನು ಹೋಗುದಿಲ್ಲ ನಾನು, ಸೊಕ್ಕ ಸೊಕ್ಕನಿ.
ಯಪ್ಪ ನಾವಲ್ಯಪ್ಪ ನಾವಲ್ಲಪ್ಪ, ನಂಗೆ ಪಟ್ ಪಟ್ಟ ಕುಂದ್ರಾಕ ಬರೋದಿಲ್ಲಲ್ಲ, ನಾನೇನು ಹರೇ ಹುಡುಗಿ ಮಾಡಿ ಏನು? ಹಾ ಪಟ್ ಪಟ್ಟ ಕುಂದ್ರಾಕ ನಾವಲ್ಲಪ್ಪ ಯಪ್ಪ, ನನ್ಗೆ ಯವ ನಾವಲ್ಯವ ಇವ್ನ ಗಾಡ್ಯಾಗ ಹೋಗಾಕ. ಅಯ್ಯ ಅತ್ತಿಯರ ಏನಾಗೋದಿಲ್ಲ ತಗೋರಿ, ಸೊಕಾಶ್ ಬಿಡ್ತಾನ. ಮತ್ತೆ ನಿಮ್ಮನ್ ಬಿಡೋರು ಯಾರದಾರ? ಬಸ್ಗೆ ಹೋಗ್ಬೇಕಿನ್ ನೀವು. ಹ್ಮ್ ಬಸ್ಸಿಗೆ ಅಯ್ಯವ. ಹ್ಞೂ ನನ್ನ ಬಸ್ ಹತ್ತಿಸ್ಬಿಡವ, ಏನು ಇಲ್ಲಿಂದ ಅಲ್ಲಿಗೆ ಒಂದು ಬಸ್ ಅಲ್ಲ, ನಾ ಹೋಕ್ಕೇವ್, ನನ್ನ ಬಸ್ ಹತ್ತಿಸ್ನಿ.
ಯವ್ವ, ಇಷ್ಟು ನೀ ನಿನ್ನೆ ಕೇಳ್ಕೊಂಡ್ಬಿಟ್ಟಿದ್ದೆ ಅಂದ್ರೆ ನಾ ಇಷ್ಟೊತ್ತಿಗೆ ಕೆಲ್ಸಕ್ಕೆ ಹೋಗಿರ್ತಿದ್ದೆ. ಅಮ್ಮನ್ ಬಿಡುವಂಟಿ ತಡಿಪ ಅಂದಿದ್ದಕ್ಕೆ ನಾನು ಬೆಳಗ್ಗೆ ಹೊತ್ತಾಗಿ ಬರ್ತೇನೆ ಅಂತ ಅಂಗಡಿಯಾಗ ಹೇಳಿ ಬಂದೆ ಅಲ್ಲೇ. ಆ, ತಗ.
ಹಂಗಾರೆ ನಾ ಬರ್ಲಿ ಬೇ, ಹೊತ್ತಕತ್ ನನಗೆ.
ಆತೋಪ, ಮತ್ತೆ ಅವ್ರ ಬಸ್ಗೆ ಹೋಗಾರಂತ ನಿಮ್ಮ ಅಪ್ಪ ಹೇಳ್ತೇನೆ ಬಸ್ ಹತ್ತಾಕ. ಏನು ನೀ ಹೋಗಿ ಕೆಲ್ಸ್ಕೊ ಪಾಪ, ನಿನ್ಗೆ ಸುಳ್ಳ ನಿಂದ್ರಸ್ಕೊಂಡು ನನ್ನ ಹೋಗ್.
ಬರ್ತೇನೆ ಬೇ.
ಅಯ್ಯೋ ಹಂಗ ಹೊಂಟಲ್ಲ, ಆ ಊರಿಗೆ ಹೊಂಟಾಳ, ಕೈಯಾಗೋಸ್ಕರ ಖರ್ಚಿಗೆ ರೊಕ್ಕ ಕೊಡ್ಬೇಕು ಮಾಡ್ಬೇಕು ಅನ್ನಂಗೆ ಇಲ್ಲ ನೋಡು. ಕೊಡ್ಲಾ ಏಟ್ರ ಅಟ್ ರೊಕ್ಕನ? ಮೊದ್ಲಾದ್ರೆ ನನ್ನ ಕಡೆನೇ ಎಲ್ಲ ಹಿರೇತನ ಇತ್ತಪ್ಪ, ನಾನು ಹೊಸ ರೊಕ್ಕ ಪಕ್ಕ ಇಟ್ಕೋತಿದ್ದೆ. ಈಗೆಲ್ಲ ನಿಮ್ಮ ಮೌನ ಮಾಡಕತ್ತಾಳಪ್ಪ ಹಿರೇತನ, ರೂಪಾಯಿ ಕೈಯ ಸೋಲೋದಿಲ್ಲಕ್ಕಿ ಗೊತ್ತನ? ಊರಿಗೆ ಹೊಂಟನಂತ ಗೊತ್ತಿದ್ದು ಒಂದು ನೂರು ರೂಪಾಯಿ ನನ್ನ ಕೈಯಾಗ ಕೊಟ್ಟಿಲ್ಲಕ್ಕಿ ಗೊತ್ತನ? ಅದಕ್ಕೆ ಒಟ್ಟು ನೀನಾರ ಕೊಡು.
ಏ ಅದಕ್ಕೇನಂತ ಬೇ, ಅವನ ಕಡೆ ಕೊಟ್ಟೆನಿ ಯವ್ವ, ಅಮ್ಮಗೊಂದು ಐದುನೂರು ರೂಪಾಯಿ ಕೊಡು.
ಹಾ ಆತು, ಕೊಟ್ಟಂಗ ಆತಕಿ. ಅಯ್ಯೋ ಅತ್ತಿಯರ ಕೊಡ್ತೇನೆ ಬಿಡ್ರಿ, ಬಸ್ಸಿಗೆ ಹೋಗಿರಲ್ಲ ಬಸ್ಸಿನ ರೊಕ್ಕ ಬೇರೆ, ಇವ್ರು ಹೇಳ್ದಂಗೆ ಇವ ಹೇಳ್ದಷ್ಟು ರೊಕ್ಕನೂ ಬೇರೆ ಕೊಡ್ತೇನಂತ. ಅಯ್ಯೋ ದೇವ್ರೆ, ನಾನು ಕೊಡುದಿಲ್ಲ ಅಂತೆ ನಾನು. ನೀವು ಕದ್ ಕದ್ದು ಕಳ ಮಗಳ ಮನೆಗೆ ಸಾಗಿಸ್ತಿದ್ರಲ್ಲ ಅವಾಗ ಅದಕ್ಕೆ ಹಿರೇತನ ಕಸ್ಕೊಂಡಿದ್ದಷ್ಟೇ. ಈಗ ಹಿಂಗೆ ಕೇಳಿದ್ರೆ ನಾ ಯಾಕೆ ಕೊಡುದಿಲ್ಲ ಅಂತಾನೆ? ಕೊಡ್ತೇನೆ ತಗೋರಿ, ಅದಕ್ಕೇನಂತ ಕೊಡ್ತೇನೆ. ಇದು ತಡ್ರಿ ಒಂದು ನಿಮಿಷ. ಅಪ್ಪಣ್ಣ, ನೀ ಹೋಗುತ್ತೆ ದಾರ ಗುಡಿ ಕಡೆ, ಆ ನಿಮ್ಮ ಅಪ್ಪ ನಿಂತಿದ್ರ ಮನಿಗೆ ಕಳ್ಸು. ಅಮ್ಮ ನಾನು ಪಟ್ಪಟ್ಟೆ ಒಳ್ಳ ಅಂತ ಬಸ್ ಹತ್ತಿಸ್ಬೇಕಂತ, ಯಪ್ಪ ನೀನ ಮನೆಗೆ ಹೋಗ್ಬೇಕಂತ ಅಂತ ಹೇಳ.
ಹ್ಞೂ ಆಯ್ತು ಬೇ, ಹಂಗೆ ಮಾಡ್ತೇನೆ ಹಂಗಾರೆ.
ಅಂದಂಗ ನಿನ್ನೆ ಏನೋ ಫೋನ್ ಮಾತಾಡತ್ತಿದ್ರಲ್ಲ, ನೀನ್ ಹೆಂಡ್ತಿ ಏನ ಅನ್ನತ್ತಿದ್ಲ?
ಅದು ಏನಾಗೈತಂದ್ರ ಇದು ಅವರಪ್ಪ ಸ್ವಲ್ಪ ಹೆರಿಗೆದು ಆದ್ರೆ ಕೈಯಾಗ ರೊಕ್ಕ ಬೇಕಂತೇಳಿ ಒಂದು ಹತ್ತು ಸಾವಿರ ರೂಪಾಯಿ ಅರ್ಧ ಕಡೆ ಇಸ್ಕೊಂಬಂದು ಇಟ್ಟಿದ್ರಂತ. ಆ ಹತ್ತು ಸಾವಿರ ರೂಪಾಯಿ ಪೈಜಾಮ್ದಾಗ ಇಟ್ಟಾರಂತ, ಅವರು ಹೇಳೇ ಇಲ್ಲಂತ. ಬೆಳಗ್ಗೆ ಎದ್ದು ನಮ್ಮ ಅತ್ತೆ ಅರ್ಬಿ ತೋಸು ಕೈಲಿ ಎಲ್ಲ ಕೂಡ ತೊಗೊಂಡು ತೋರಿಸ್ಬಿಟ್ಟಾರಂತ ಅರ್ಬಿನ. ತೋಸಿಂದ ಅದು ಏನಾಗೈತಿ, ಹತ್ತು ಸಾವಿರ ರೂಪಾಯಿ ನೆಂದು ಮತ್ತು ಮಾವಾರ ಹೊಡೆದ್ರಂತ ಅಮ್ಮಗ, ನಮ್ಮ ಅತ್ತೆಯರಿಗೆ ಹೊಡೆದ್ರಂತ. ಮತ್ತೆ ಒಳ್ಳೆ ಈಕಿನ ಓಸು ನೋಟು ಅದು ಇದು ಇಸ್ತ್ರಿ ಮಾಡ್ತಾರಲ್ಲ, ಆ ಅದ್ರಾಗ ಹಾಕಿ ಓಸು ಇಸ್ತ್ರಿ ಮಾಡಕ್ಕೆ ಹೋದ್ಲಂತ. ಒಂದು ಒಂದಿಷ್ಟು ನೋಟ್ ಹರಿದ್ವಂತ, ಒಂದಿಷ್ಟು ನೋಟ್ ಬಂದ್ವಂತ. ಒಟ್ಟ ಎಲ್ಲ ಕೂಡ ಒಂದು ನಾಲ್ಕು ಸಾವಿರ ರೂಪಾಯಿ ಕೈಗೆ ಸಿಕ್ತು. ಆರು ಸಾವಿರ ರೂಪಾಯಿ ಪೂರ್ತಿ ಹರಿದೋದು ನೋಟು ಅಂದ್ಲು.
ಅಯ್ಯೋ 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 ಅಯ್ಯೋ, ಅದಕ್ಕೇನು ಬಂತಂತ ಹೆಂಗ್ಸ್ಗೆ? ಒಟ್ಟು ಗಂಡ್ಮಕ್ಳು ಕಿಸೆದಾಗ ಏನೈತಿ ಏನಿಲ್ಲ ಒಟ್ಟು ನೋಡಿ ಇವಾಗ ಯಾಕೆ ಹಾಕ್ಯಾರ ಯಾರಾದ್ರ. ಹ್ಮ್ ಬೇಸದಾಳ್ ಬಿಡು. ಅಲ್ಲ ಅಂತ ಚಲೋ ಹೋಗತ್ತ, ಏನ್ ಹೇಳ್ತೀವಕ್ಕ? ಅಲ್ಲ ಅಷ್ಟು ಚಲೋ ಇದನ್ನ ಹಾಳು ಮಾಡಿಟ್ಲ. ಸೊನ್ನೆ ಸಾದ ಏನಿಲ್ಲ ಬಿಡ ನಿಮ್ಮತ್ತಿಗೆ ನೋಡ, ಅಷ್ಟಕೊಂಡ ರೊಕ್ಕ ಅಯ್ಯೋ ತಿಂದಿದ್ದೆಲ್ಲ ಉಂಡಿದ್ದೆಲ್ಲ ಆರು ಸಾವಿರ ರೂಪಾಯಿ ಮತ್ತೆ ಹೊಡಿಲಾರ್ದ ಬಿಟ್ಟಾರನ. ಆ ನಮ್ಮಂತರ ಆದ್ರೆ ಹೂತ್ ಹಾಕಿರ್ತಿದ್ವಿ ಮತ್ತೆ. ಅಯ್ಯಯ್ಯಯ್ಯ, ಒಟ್ಟು ಹೋತಂತನ ಬೆಂಕಿ ಎತ್ತಿ.
ಹ್ಞೂ ಮತ್ತೆ ಈಕಿನ ಬೈದು ಸುಮ್ಮ ಮಾಡಿಸಿದ್ಲಂತ. ಅದನ್ನ ಹೇಳಾತಿದ್ಲು, ಹಿಂಗೆ ಹಿಂಗೆ ಆತ್ರಿಪ್ಪ ಇವತ್ತು ನಮ್ಮ ಮನ್ಯಾಗ ಒಂದು ವಜ್ಜೆಪ್ಪ, ಈಗ ಆರು ಸಾವಿರ ರೂಪಾಯಿ ತಿಂದಿದ್ದಲ್ಲ ಉಂಡಿದ್ದಲ್ಲ ನೋಡ್ರಿ ಏನು ಮಾಡ್ಬೇಕು ಅಂತ ಹೇಳಾತಿದ್ಲ. ಈಗ ಅವರು ಬೈದ್ರಪ್ಪ ಬೇಜಾರಾಕತಿ, ಏನು ಬೇಕಂತ ಮಾಡಿದ್ದಲ್ಲಲ್ ಬೇ, ಹೌದಿಲ್ಲ. ಎಷ್ಟಾದರೂ ಅವ್ರೇನು ಅದು ಯಾ ಬೆಳಗ್ಗೆ ಅದು ಗಡಿಬಿಡಿ ಕೆಲಸ, ಮಗಳಿಗೆ ಏನಾರ ಒಂದು ಮಾಡ್ತಿರ್ತಾರ, ಮನ್ಯಾಗ ಕೆಲಸ ಮಾಡ್ತಿರ್ತಾರ, ಆ ಗಡಿಬಿಡಿ ಒಳಗೂ ತೋರಿಸಿರ್ತಾರ, ಹೇಳಕ್ಕಾಗಲ್ಲ. ಈಗ ಏನಾಗ್ಬಿಡ್ತೈತೆ ಅಂದ್ರೆ ವಾ ಮನಿ ಹೆಣ್ಮಕ್ಳಿಗೆ ಕೆಲವೊಂದು ಸಣ್ಣ ಪುಟ್ಟ ತಪ್ಪಾದಾಗ ಬೈಯಾಕು ಆಗಂಗಿಲ್ಲ. ಯಾಕಂದ್ರೆ ಗಡಿಬಿಡಿ ಮನ್ಯಾನ ಕೆಲಸನ ಮಾಡ್ಕೊಂತಾನಲ್ಲ ಹೆಚ್ಚು ಕಮ್ಮಿ ಆಗೋದು, ಹೌದಿಲ್ಲ. ಅದನ್ನ ಅಂದ್ಲಕಿನು ಏನು ಮಾಡಕ್ಕಾಕತ್ರಿ, ಏನು ಬೇಕಂತ ಮಾಡಿದ್ದಲ್ಲ ಬೈಯಾಕ, ಹೋಗ್ಲಿ ಬಿಡ್ರಿ ಅಂತೇಳಿ ಸುಮ್ಮನೆ ಆದ್ಲ. ಮತ್ತೆ
ಆಯ್ತಪ್ಪ, ನೀ ಹೊತ್ತಕತಿ, ನೀ ಹೋಗಂಗಾರ ನಿಮ್ಮಪ್ಪನ ಕಳ್ಸಲ್ಲಿದ್ರ. ಹಾ ಅತ್ತಿಯರ ನೀವು ಹಂಗಾರ ಕುಂದ್ರಿ. ಅದು ಊಟದ ಬ್ಯಾಗ್ ಎಲ್ಲ ಕೈ ಚೀಲ ಗಾಡಿಯಾಗ ಇಟ್ಟಿತ್ತಲ್ಲ, ಅದನ್ನ ಇಳಿಸಿ ತಳಗರ ಇಡ್ತೇನೆ ಮತ್ತೆ. ಆ ಮತ್ತೆ ಗಾಡಿ ಚಾಲು ಮಾಡ್ಕೊಂಡು ಹೋಗಿದ್ದಾನೆ ಅಪ್ಪಣ. ಆ ಆತು, ಆ ಇಟ್ಟೇನೆ, ಚಲೋ ಆತು ಬಪ್ಪ. ನಾ ಎಲ್ಲ ಹಂಗ ಓಕೆ ಅಂತ ಮಾಡಿದ್ದೆ. ಅದು ಚೀಲ ಹಾ ಈತ ಕುಡಿಯಪ್ಪ, ನಾಯಿಗೆ ಹೇಳ್ಕೊಂಡು ಹೋದಿತ್ತು ಗಮ್ಮನು ವಾಸನಿಗೆ ಹಿಂದಗಡೆ. ಮೊದ್ಲ ನಮ್ಮ ಊರ ನಾಯಿ ಭಾಳ ಹಾಕನಾಕದವು ಮಾರ್ ಮಣ್ಣಗಳಿಲ್ಲ, ಯಾರು ಬಾ ಯಾರು ರೊಟ್ಟಿ ಗಂಟಿ ಬಾಯ್ ಹಾಕ್ಲಿ ಅಂತ ಕಾಯ್ತಿರ್ತಾವ. ತುಂಬ ತುಂಬ ಇತ್ತ ಕುಡಿಲಿ, ಒಳಗೋಗ್ತೀನಿ.
ಈ ಪರಿ ವಜ್ಜೆ ಐತಿ, ಅದನ್ನೇ ಕೆತ್ತೆತ್ಕೊಂಡು ಅಡ್ಡಾಡ್ತಿ. ಇಲ್ಲಿಡು ಇಲ್ಲಿ ಇಲ್ಲಿಡ ಕಟ್ಟಿ ಮ್ಯಾಗ ಇಡವೆ, ಯಾರು ಮುಡ್ತಾರ ಅಂತ ಕಿಲೆ.
ಅತ್ತಿಯರ ರೊಕ್ಕ ಕೊಡ್ತೀನಿ ತಡ್ರಿ ನಿಮ್ಗೆ. ಹ್ಮ್ ಆಮೇಲೆ ನಾನು ಬ್ಯಾಗ ನೀರು ಸೇದ್ಬೇಕು, ಮತ್ತೆ ನೀರು ಇಲ್ದಂಗ ಕೌಮತ್ ಹಿಂದಾಗಡೆ ಅದಕ್ಕೂ ಅದಕ್ಕೆ ಬಂತ ತಡ್ರಿ. ಅಂದಂಗ ನಿನ್ ಮಗಳನ್ನ ಯಾವಾಗ ಕರ್ಕೊಂಬರ್ತಿ? ನನ್ನ ಉಪಾಯದಿಂದ ಹೊರಗೆ ಹಾಕಕತ್ತೇವ ಒಟ್ಟ. ಅವ್ವ ಯವ್ವ, ಜೀವನದಾಗ ಬದ್ಲಾಗಬಾರ್ದಂತ ತೀರ್ಮಾನನ ಮಾಡ್ಕೊಂಡಿರ್ ಕಾಂತತಿ. ಉಪಾಯದಿಂದ ಹೊರಗೆ ಹಾಕಕ್ ಏನೈತ್ರಿ ಅತ್ತಿಯರ? ಯಾಕ ನೀವಿದ್ರಿ ಏನ್ ಹೆದರ್ಕೆ ನನಗ? ಒಮ್ಮೆ ಕರ್ಕೊಂಬಂದಕ್ಕಿ ಇನ್ನೊಮ್ಮೆ ಕರ್ಕೊಂಬರಕ ಆಗಂಗಿಲ್ಲ ನನ್ನ ಮಗಳನ್ನ. ಇಷ್ಟಕ್ಕೂ ಆಕೇನ ಬೇರೆ ಯಾರನ? ಈ ಮನಿ ಮಗಳ ಅದಾಳ, ಆಕಿಗೆ ಅಧಿಕಾರ ಐತಿ ಒಳಗ್ ಬರಾಕ ಹೋಗಾಕ. ನಾ ಇರ ಬದುಕಿರತನ ತವ್ರ ಮನಿ ಅನ್ನೋ ಅಧಿಕಾರ ಐತಿ ಐತಿ ಆಕಿಗೆ. ಅಯ್ಯೋ ನಿಮ್ ಮಗಳ ಕಳಸ್ರಿ, ನಮ್ಮ ಅವ್ವ ನೋಟು ನನಗ ಬಣೆತನ ಮಾಡೋದು ಗೊತ್ತಿಲ್ಲ. ನಮ್ಮ ಅವ್ವ ಇದ್ರ ಒಟ್ಟು ಉಪಕಾರ ಆಕತಿ ಏನು ಎತ್ತ ಅನ್ನೋದು ಆಕಿ ಹೇಳ್ತಾಳ. ನಮ್ಮ ಅವ್ವನ್ ಕಳಸ್ರಿ ಅಂತೇಳಿ ಅಂದಿದ್ದ ನಿಮ್ಮ ಮಗಳು. ಕೇಳ್ಕೊರ್ಬೇಕಾರ ಆಕಿನ್ನ. ಹಾ ಆಕಿ ಈಗೂ ಬೇಡ ಅಂದ್ರೆ ಏನ ನನಗೇನು ಅಭ್ಯಂತರ ಇಲ್ಲ. ನಿಮ್ಮ ಮಗ ಬಂದಿಂದ ಫೋನ್ ಹಚ್ಕೋರಿ, ಒಂದು ಫೋನ್ ಬರ್ಬೇಕನವ ಏನ್ ನಡ್ತಿತ್ತೆ ಇಲ್ಲೇ ಇದ್ರ ಅಂತೇಳಿ. ಆತ್ ತಗೋಬೆ ಅಂದ್ಲಂದ್ರ ಇರ್ರಿ, ಅದಕ್ಕೆ ಏನಾಗಬೇಕಾಗೈತಿ, ಏನ್ ನನ್ನ ತಲೆ ಮ್ಯಾಗ ಆಯ್ತು ಕುಂದಿರ್ತೀರಿ? ಮಾಡಿದ್ದ ಅಡಿಗೆ ತಕೊಂಡ್ ಇಲ್ಲೇ ಉಂಡ್ರ ಆತಪ್ಪ. ಹ್ಮ್ ಕಲಿಬೇಕು ಮಾತು ಕಲಿಬೇಕು ನಿನ್ ಕಡೆ ಹೆಂಗ್ ಮಾತಾಡ್ಬೇಕಂತೇಳಿ. ಹ್ಮ್ ಆತು ಆತ್ ಆತ್ ಹೊಂಟ ಬಿಟ್ಟೇನ್, ಮತ್ತೇನ್ ಕೇಳೋದು ಉಳ್ಕೊಳ್ಳೋದು. ಅಲ್ಲಿ ನನ್ನ ಮೊಮ್ಮಗಳ ಬಣೆತನ ಮಾಡ್ಬೇಕು ನಾನು. ಅದಕ್ಕೆ ಪಾಪ ನನ್ನ ಮಗಳಿಗೆ ಒಬ್ಬಾಕಿಗೆ ಗೊತ್ತಾಗೋದಿಲ್ಲ ಏನ್ ಮಾಡ್ಬೇಕು ಏನ್ ಬಿಡ್ಬೇಕಂತೇಳಿ. ಒಂಚೂರು ಹೋದ್ನಂದ್ರೆ ನನ್ನ ಮೊಮ್ಮಗಳ ಬಣೆತನ ಹಾಕ ಚಂದಾಗಿ ಇದ್ದು ಜಪಾನ್ ಮಾಡಿದ್ನಿ ಅಂದ್ರೆ ನಮ್ಮಮ್ಮ ಅಂತೇಳಿ ನೆನೆಸ್ತಾಳ. ನಿನ್ನ ಮಗಳ ಅಂಗೈಯಾಗ ಹುಚ್ಚಿನೂ ಹೊಯ್ಯೋದಿಲ್ಲ. ಹಾ ಆಕೆ ಆದ್ರೆ ನನ್ನ ಮೊಮ್ಮಗಳು ನೆನೆಸ್ತತಿ, ಅಮ್ಮನು ಪ್ರೀತಿ ಇಟ್ಕೊಂತತಿ. ನಿನ್ನ ಮೊಮ್ಮಗಳು ನಿನ್ನ ಮಗಳು ಒಟ್ಟ ನೆನ್ಸಂಗಿಲ್ಲ, ಆಕಿ ಅಮ್ಮನು ಪ್ರೀತಿನೂ ಇಲ್ಲ. ಎಷ್ಟಾದ್ರೂ ಹೆಣ್ಣು ಮಕ್ಳು ಮಕ್ಳು ಆದಂಗ ಗಂಡು ಮಕ್ಳು ಮಕ್ಳು ಆಗುದಿಲ್ಲವ ಇವ ಏನ ನೀನು. ಇದ ನಿನ್ನ ಮಗನ ಕಾಣಬಾರ್ದ? ಒಂದ್ ರೂಪಾಯಿ ಕೊಡ್ತಾನ ನನ್ನ ಕೈಯ ಪಗಾರ ಆಗಿಂದ ಎಲ್ಲ ತಂದು ನಿನ್ ಕೈಯಾಗ ಕೊಡ್ತಾನ ಅವು ಅಂತೇಳಿ. ಹಾ ಅದೇ ನಾನು ಹೆಣ್ಮಕ್ಳು ಮಕ್ಕಳಾಗಿದ್ರೆ ಬಿಡ್ತಿದ್ವನೋ ಕೊಟ್ಟಿರ್ತಿದ್ವು. ಯಾಕೆ ಬೇಕು ಸುಳ್ಳ ನಿನಗ ಅನ್ನೋದರ ಯಾಕೆ? ಆಯ್ತು ಹೊಸ ರೊಕ್ಕ ತಂದು ಕೊಡು ನನಗೆ. ಹ್ಞೂ ಹೋಗು. ಅವ್ವಾ ದೇವ್ರೇ, ಆಯ್ತು ನೀವು ಮಾತಾಡೋದು ನಿಮಗೆ ಸರಿ ಅನಿಸ್ತೈತಿ, ಏನು ಮಾಡೋಕ್ಕಾಗಲ್ಲ. ಎಷ್ಟು ನಾವು ಹೊಂದ್ಕೊಂಡು ಹೋಗಕ್ಕೆ ನೋಡಿದ್ರು ಇವ್ರು ಮಾಡೋ ಆಟಕ್ಕೆ ಹೊಂದ್ಕೊಂಡು ಹೋಗೋದಲ್ಲ, ತಿರುಗಿ ನೋಡ್ಬಾರ್ದು ಅನಿಸ್ತೈತಿ. ಎಲ್ಲ ನಮ್ಮ ಹಣೆ ಬಾರ. ಅಯ್ಯೋ ದೇವ್ರೆ, ಎಂಥ ಗಟ್ಟಿದಾಳ ನಮ್ಮ ತಿನ್ನ ಏನು ಮಿಸಗವಳ್ಳ. ಯಾಕೆ ಬೇಕು ಮತ್ತೆ ಅಂದ್ರೆ ಇಂಥ ಕಡೆ ಜಗಳಕ್ಕೆ ಬಂದಿಂದಾಳ.